ಹಿಂದಿನ ಇತಿಹಾಸದ ರಾಜ ಮಹಾರಾಜರ ಚಿತ್ರಗಳನ್ನ ನೋಡ್ತಾ ಇದ್ರೆ ನಿಜವಾದ ಚಿತ್ರಗಳನ್ನೇ ನೋಡ್ದಂತಾಗ್ತಾ ಇದೆಯಲ್ಲ. ಇದನ್ನ ಕೆತ್ತಿ ನಿರ್ಮಿಸಿದ ಆ ಕಲೆಗಾರ ಎಂಥ ಚದುರ. ಈ ಸುಂದರವಾದ ಸರೋವರದಲ್ಲಿ ನಿಂತು ನನಗೂ ಹಾಡಿ ನಲಿಬೇಕು ಅಂತ ಅನಿಸ್ತಾ ಇದೆ. ಮಾತಿಲ್ಲ ಕಥೆಯಿಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ, ಬಾಯಂದರೆ ಬಂದೆನೆ ಯುವ ಶೂರ, ನೀ ಬಂದರೆ ದಿಕ್ಕಿಗೆ ಎದೆಹಾರ. ಬಾರೋ ಬಾರೋ ರಣಧೀರ.
ವಾಹ್, ಇದ್ಯಾವ ವಸಂತದ ಮಾಸದ ಕೋಗಿಲೆ ಇಷ್ಟೊಂದು ಕುಹು ಕುಹು ಎಂದು ಕೂಗಿ ಹಾಡ್ತಾ ಇದೆಯಲ್ಲ? ಏನಿವಳ ಮೈ ಮಾಟ, ಸೂರ್ಯನ ಕಿರಣಕ್ಕೆ ಅಳಿದಂತೆ ಇವಳ ಮೈ ಮಾಟ. ಈ ಪುಷ್ಪದ ಮಕರ ಅಂದವನು ದುಂಬಿ ಬಂದು ಹೀರಲು ಬಯಸಿದಂತೆ ನಾನಿವಳ ಅಂದ ಚಂದವನ್ನು ಹೀರಲು ಉತ್ಸಾಹಕನಾಗಿದ್ದೇನೆ. ಶ್ರೀಗಂಧದ ಗೊಂಬೆಯಂತಿರುವ ಪ್ರತಿಬಿಂಬ ಹೊಂದಿರುವ ಇವಳ ಒಂದೊಂದು ಅಂಗ ಅಂಗಕ್ಕೂ ತುಟಿ ಕಚ್ಚಿ ಅದರ ಅಮೃತ ಹೀರಬೇಕು ಹೀರಬೇಕೆಂಬುದು ನನ್ನ ಬಯಕೆ. ಓಹೋ, ಇವಳು ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಹಾ ಮಹಾಲಕ್ಷ್ಮಿ ಅವರೇ.
ಯಾರವರು?
ನಾನು ನಿನ್ನ ಅಣ್ಣನ ಸ್ನೇಹಿತ ಮನೋಹರ್ ಅಂತ.
ಓಹೋ, ಗೊತ್ತಾಯ್ತು. ತಾವು ಇಲ್ಲಿಗೆ ಏಕೆ ಬಂದಿದ್ದೀರಾ?
ನಿತ್ಯ ರಕ್ಷಣೆ ಪಂಜದಲ್ಲಿ ಇರಬೇಕಾದ ಅರಗಿಳಿ ಇವತ್ತು ಎಲ್ಲರೂ ನೋಡುವ ಹಾಗೆ ಹೊರಗಡೆ ಬಂದಿದೆಯಲ್ಲ, ಇಲ್ಲಿ ಅದಕ್ಕೆ ಯಾವ ದುಂಬಿಯಾದರೂ ಬಂದು ಚುಂಬಿಸುತ್ತದೆ ಎಂದು ಬಂದು ಬಂದಿದ್ದೇನೆ ನಾನು ಇಲ್ಲಿಗೆ.
ಆ ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವಿನ್ನು ಹೋಗ್ಬೋದು.
ಲಕ್ಷ್ಮಿ, ಬಂದು ಹಾಗೆ ಹೊರಟು ಹೋಗಲು ಬಂದಿಲ್ಲ. ಬಹಳ ದಿನಗಳಿಂದ ಕಾಯ್ದು ಕುಳಿತ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟೆ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏ ಮೂರ್ಖ, ನಾನು ಯಾರು ಗೊತ್ತೇನು? ಈ ಊರಿನ ಕೋಟ್ಯಾಧೀಶ್ವರ ಎಂ ಎಲ್ ಎ ವೀರನಗೌಡನ ತಂಗಿ ನಾನು. ನನ್ನ ಕೊರಳಿಗೆ ನೀನು ತಾಳಿ ಕಟ್ತೀಯ? ಹುಚ್ಚ, ಎಲ್ಲೋ ಭ್ರಮೆ ಹಿಡ್ದಿದೀಯ ಅಂತ ಅನ್ಸುತ್ತೆ.
ಭ್ರಮೆ? ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ. ಲಕ್ಷ್ಮೀ, ನೀನು ಎಂ ಎಲ್ ಎ ತಂಗಿಯಾಗಿರ್ಬೋದು, ಕೋಟ್ಯಾಧೀಶ್ವರ ಮಗಳೇ ಆಗಿರ್ಬೋದು, ಆದರೆ ನನ್ನ ಈ ಕಾಮ ಪ್ರೇಮದ ಚದುರಂಗದ ಆಟದಲ್ಲಿ ನೀನು ಒಂದು ಹೆಣ್ಣು. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆಯ ಸಾಕ್ಷಿಯಾಗಿ ನಾನು ನಿನ್ನ ಪತಿ ಎಂದು ಒಪ್ಪಿಕೊಂಡು ಕಟ್ಟಿಬಿಡುವೆ ನಿನಗೆ ಈ ಕರಿಮಣಿ ಸರವನ್ನು.
ಸಾಧ್ಯವೇ ಇಲ್ಲ, ಅದೆಂದಿಗೂ ಸಾಧ್ಯವೇ ಇಲ್ಲ. ಮಧುರ ಪ್ರೇಮದ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀನು ಕಟ್ಟುವ ತಾಳಿ ನನ್ನ ಕೊರಳಿಗೆ ನೇಣು ಹಗ್ಗಕ್ಕೆ ಸಮಾನ.
ಲಕ್ಷ್ಮೀ, ನಾನು ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆಯೊಂದು ಮಸನಕ್ಕೆ ಸಮಾನವೇ? ಲಕ್ಷ್ಮೀ, ಈ ನಿನ್ನ ಕೆಟ್ಟ ಆಲೋಚನೆಗಳನ್ನು ಕೈಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ನೀ ಎದ್ದು ಸದ್ಭಾವನೆ ತುಂಬಿಕೊಳ್ಳುವ. ಈ ಚಲುವ ಚಂದಿರನ ಕೈ ಹಿಡಿದು ನನ್ನ ಹೃದಯ ಅಂಗಳದಲ್ಲಿ ದೇವತೆ ನೀನಾಗುವ.
ಏ ದೂರ ಸರಿಯಾಚೆ ದುರಾತ್ಮ, ಹೆಣ್ಣು ಅಂದ್ರೆ ನಿನ್ನ ಭೋಗದ ವಸ್ತು ಅಂತ ತಿಳಿದುಕೊಂಡಿದ್ದೇನೋ? ಪ್ರಸಂಗ ಒಂದು ಬಿದ್ದಿದ್ದೆ ಆದ್ರೆ ಹೆಣ್ಣು ನಿಮ್ಮಂತ ಕಾಮುಕರ ಕರಳನ್ನೇ ಕತ್ತರಿಸಿ ಹಾಕುವ ತುರ್ಕಿ ಆಗ್ತಾಳೆ. ಎಚ್ಚರವಾಗಿರು.
ಎಚ್ಚರ, ಅದು ಈ ಮನೋಹರನಿಗೆ ಎಚ್ಚರ. ಲಕ್ಷ್ಮೀ, ಕೇಳಿಲ್ಲಿ ನಿನ್ನ ದುರ್ಗಾ ಶಕ್ತಿಯ ಕತಿಯನ್ನು ತೊಳೆದು ಬಿಡುವೆನೊಂದು ಸಲ. ನಿತ್ಯ ಪತಿ ಪರಮಾತ್ಮನೆಂದು ಪಾದ ಪೂಜೆ ಮಾಡಿ ಪತಿಯ ಪತಿಯ ಬಾಜುಕಿನಲ್ಲಿ ಸೆರಗ ಹಾಸುವ ಹೆಣ್ಣು ವರ್ಷ ಲಾಯಿ ನಿನ್ನ ಹಾಳು ಹಾದರ ಸಮಾಜದಲ್ಲಿ. ಅಣ್ಣ, ನಾನು ಕಾಲೇಜಿಗೆ ಹೋಗಿ ಬರ್ತೀನಿ ಅಂತ ಮನೆಯಲ್ಲಿ ಹೇಳಿ ನನ್ನಂತ ಹರಿಯದ ಹುಡುಗನೊಂದಿಗೆ ಬಸ್ ಸ್ಟ್ಯಾಂಡು ಪಾರ್ಕು ಅಂತ ಅಡ್ಡಾಡುವ ಹೆಣ್ಣು ವರ್ಷ ಲಾಯಿ ನಿನ್ನ ಹಾಳು ಹಾದರ ಸಮಾಜದಲ್ಲಿ. ಲಕ್ಷ್ಮೀ, ಕೊಡು ಇದಕ್ಕೆ ನೀ ಉತ್ತರನ.
ಹಾಗಾದ್ರೆ ಇದೇ ನಿನ್ನ ನಿರ್ಧಾರವೇ?
ನಿರ್ಧಾರವೇ ಎಂದು ಕೇಳುತ್ತೀಯಲ್ಲ ಲಕ್ಷ್ಮೀ, ನಿನ್ನ ತಂದೆಯ ನಿನ್ನ ತಂದೆಯ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ ಎಂದು ಕಾಲಿಟ್ಟೆನು ಅಂದೆ ನಿನ್ನ ಮೇಲೆ ಕಣ್ಣಿಟ್ಟೆ. ಲಕ್ಷ್ಮೀ, ಅದನ್ನ ಕಿತ್ತೆಸೆಬೇಡ ಪ್ಲೀಸ್.
ಒಂದು ವೇಳೆ ಕಿತ್ಕೊಂಡ್ರೆ?
ಸತ್ ಸತ್ಯ ಶಿರೋಮಣಿ ಬದುಕುವ ನಿನ್ನ ಬಾಳ ಬಾಳಿನನ್ನು ನಿನ್ನ ಸೀರೆ ತಿಂದು ಸಿಪ್ಪೆ ಮಾಡಿ ಬಿಸಾಕುವೆ.
ಎಲ್ಲೋ ಹುಚ್ಚ, ಈ ನಿನ್ನ ಕಠೋರ ಮಾತಿಗೆ ಹೆದ್ರಿ ಪವಿತ್ರವಾದ ನನ್ನ ಶೀಲವನ್ನ ಹಾಳು ಮಾಡಿಕೊಳ್ಳಕ್ಕೆ ನನ್ನನ್ನೇನಾದ್ರೂ ಕಚ್ಚಾ ಕುಲದಲ್ಲಿ ಹುಟ್ಟಿದ ಹೆಣ್ಣು ಅಂತ ತಿಳಿದುಕೊಂಡಿದ್ಯೇನೋ? ಏ ಮನೋಹರ್, ಇಡೀ ನಾಡನ್ನೇ ಆಳುವ ನಾಡುಗೌಡನ ಮಗಳು ನಾನು. ನನ್ನನ್ನ ನೀನು ಮುಡ್ತೀಯ? ಬಾರೋ ಗಂಡಸಾಗಿ ಮುಂದಕ್ಕೆ.
ಲೇ ಹೆಣ್ಣೆ, ನನ್ನ ಗಂಡಸ್ತನಕ್ಕೆ ಸವಾಲು ಹಾಕುವಿ ಆ ಹುಚ್ಚು ಹೆಣ್ಣೆ. ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಮನೋಹರನಿಗೆ ಸವಾಲೆಂದರೆ ಪಂಚಪ್ರಾಣ. ಪ್ರೇಮ ದಂಟಿಯಾಗಿ ಸೊಂಟದ ಗಂಟನ್ನೇ ಬಿಚ್ಚುವ ಹೆಣ್ಣು ನೀನು.
ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಗಂಡು ನಾನು. ಅದರಲ್ಲಿ ನನ್ನಂತವನಿಗೆ ಸವಾಲೆಂದರೆ ಹುಲಿ ಹಾಲು ಕುಡಿದಂತೆ. ಅಂದು ಆ ಪಾಂಚಾಲಿಯ ಶರಗಣ್ಣು ಎಳೆದ ಆ ದುಶ್ಯಾಸನಿಗಿಂತಲೂ ಕಠೋರವಾಗಿರುವ ಈ ಮನೋಹರನಿಗೆ ಸವಾಲೆಂದರೆ ಪಂಚಪ್ರಾಣ.
ಸಾವಿರಾರು ದಿನಗಳ ಕೆಳಗೆ ನನ್ನದೆಯ ಗರ್ಭದ ಒಳಗೆ, ಸಾವಿರಾರು ದಿನಗಳ ಕೆಳಗೆ ನನ್ನದೆಯ ಗರ್ಭದ ಒಳಗೆ.
ಉಸಿರಾಡಿತು ಆಸೆಯ ಭ್ರೂಣ, ಕುಣಿತು ಪ್ರಾಣ, ನದೀತು ಆಸೆಯ ಪ್ರೀತಿಯ ನೋಡಿ ಬಣ್ಣ.
ಲೇ ಕುಲಕಂಟಕ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು.
ನನ್ನ ಈ ಕಾಮ ಪ್ರೇಮದ ಚದುರಂಗದ ಆಟದಲ್ಲಿ ಅಡ್ಡೈಸಿ ಬಂದ ನೀನೆ ಅವನಲೇ
ಲೇ ಮನೋಹರ, ಭಾರತದ ಆರ್ಯ ನಾರಿಯರ ಗರದತನಕ್ಕೆ ಧಕ್ಕೆ ಮಾಡುವವರ ಕಣ್ಣು ಕೀಳುವ ಈ ಕುರಿಗಾರ ಬೀರ ಸಂಗೊಳ್ಳಿ ರಾಯಣ ವಂಶದ ಶೂರ.
ಬೀರ. ಬೀರ, ಸತ್ತವರ ಹೆಸರು ಹೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಇರುವೆಯನ್ನು. ಶೂರ ನಾನೆಂದು ನನ್ನ ನಿನ್ನ ಎದೆ ತಟ್ಟಿಕೊಂಡು ಹೇಳಿದರೆ ಸುಮ್ಮನೆ ಬಿಡಲಾರಾಯಿ ಕಾಳಿಂಗ ಸರ್ಪ.
ಲೇ, ನಿನ್ನಂತಹ ಕಚಡ ರೌಡಿಗೆ ಹೆದರಿ ಈ ಬಾಲೆಯನ್ನು ನಿನ್ನ ಕೈಗೆ ಸಿಗುಚಿ ಹೋಗಲು ನಾವೇನೋ ಬಳಿ ತೊಟ್ಟಿಲ್ಲ. ಹೆಣ್ಣಂದರೇನು? ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಈ ಹೆಣ್ಣು ನಮ್ಮ ಕರ್ನಾಟಕದ ಹಳದಿ ಕೇಸರಿಯ ಚಿಹ್ನೆ, ಅರಿಶಿನ ಕುಂಕುಮ ನಮ್ಮ ಮಾತೆಯರ ಗರತಿಯರ ಸಂಕೇತ. ಆ ನಿಜವಾದ ಬಾವುಟನ ಮುಟ್ಟಿದೆ ಅಂದ ಮುಟ್ಟಿದೆ ಅಂದ ಮೇಲೆ ನೀನು ನಿಜವಾದ ಆ ಬಾವುಟನೇ ಮುಟ್ಟಿದ್ರೆ ಬಿಡಲ್ಲ. ಅಂತದರಲ್ಲಿ ಈ ನಿಜವಾದ ಹೆಣ್ಣನ್ನು ಮುಟ್ಟಿದೆ ಅಂದ ಮೇಲೆ ಈ ಕುರಿಗಾರನ ಕೊಡಲಿಯಿಂದ ಬಾ ನಿನ್ನನ್ನು ಕಚಕಚನೆ ಕಡಿದು ಹಾಕಿ ಬಿಡುವೆ. ಬಾರಲೇ ಗಂಡಸಾಗಿ ಮುಟ್ಟಕ್ಕೆ ಇವಳನ್ನು.
ಬೇಡ ವೀರ, ಬೇಡ. ನಾನು ಮುಟ್ಟಿದರೆ ಸುಟ್ಟು ಹೋಗೋ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ.
ಲೇ, ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನು ಗರಗರನೆ ತಿರುಗಿಸಿ ಎತ್ತಿ ಒಯ್ಯುವ ಗರುಡನಿದ್ದೇನೆ. ನೀನು ಸಿಕ್ಕಂತೆ ಚೀರಿ ಕೋಣನ ತರ ಮಾತನಾಡಿದರೆ ಈ ಕುರಿ ಬಲ್ಲಿದ ಟಗರಾಗಿ ನಿನ್ನ ಎದೆಯನ್ನೇ ಗುದ್ದಿ ಸೀಳಿಬಿಡುತ್ತದೆ.
ಟಗರ್ ಲೇ ವೀರ, ಕುರಿ ಹಾಲು ಕುಡಿದವರೆಲ್ಲ ಗಂಡು ಆಗ್ಲಿಕ್ಕೆ ಸಾಧ್ಯವಿಲ್ಲ ವೀರ. ಇದೊಂದು ಸಮಯ ಕಳೆದು ಹೋಲಿ, ಮುಂದೊಂದು ದಿನ ನೋಡ್ತಾ ಇರು. ಇವಳ ಬಾಳಿನಲ್ಲಿ ಚೆಲ್ಲಾಟ ಆಡಿ ಇವಳ ನನ್ನವಳನ್ನಾಗಿ ಪಡಿವೆ, ಪಡೆದೇ ಪಡಿವೆ. ಬರ್ತೀನಿ.
ಹೋಗಲೇ ಹೋಗು, ಇಂಥದಕ್ಕೆ ಹೆದರುವವನು ನಾನಲ್ಲ. ಹಾ, ಯಾರಮ್ಮ ನೀನು? ಈ ಜಗದಲ್ಲಿ ಒಬ್ಬಳೇಕೆ ಬಂದಿರುವೆ? ಹೋಗಿ ಬಿಡಮ್ಮ ನಿಮ್ಮ ಮನೆ ಕಡೆಗೆ.
ನೋಡಿ, ನಾನು ಈ ಊರಿನ ಎಂ ಎಲ್ ಎ ವೀರನಗೌಡನ ತಂಗಿ. ನನ್ನನ್ನ ಈ ಕುತ್ತಿನಿಂದ ಪಾರು ಮಾಡಿದ ನಿಮಗೆ ಶರಣು ಶರಣಾರ್ಥಿಗಳು.
ಓಹೋ, ಪಂಜರದೊಳಗಿನ ಪಕ್ಷಿಗೆ ಈ ಅಗ್ನಿ ಪರೀಕ್ಷೆಯೇ?
ನಿಲ್ಲಿ ಬೀರ, ನೋಡಿ ಬೀರ, ಈ ನಿಮ್ಮ ಧೈರ್ಯ ಶೌರ್ಯ ಸಾಹಸವನ್ನ ನೋಡಿ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ನೀವೇ ನನ್ನ ಗಂಡನಾಗ್ಬೇಕು, ನನ್ನ ಕರುಳಿಗೆ ತಾಳಿ ಕಟ್ಟಬೇಕು ಅಂತ ನಿಮ್ಮ ಅಡಿ ಹಿಡಿದು ಬೇಡಿ.
ಛೇ ಛೇ, ಎದ್ದೇಳಮ್ಮ, ಎಂತಹ ನಿರ್ಧಾರ ಇದು ನಿನ್ನದು. ಮೊದಲೇ ನಿನ್ನ ಅಣ್ಣ ನನ್ನ ಬದ್ಧ ವೈರಿ. ಮೇಲಾಗಿ ನೀನು ಬಾಳ ಬಾಳ ಸಾಲಿ ಕಲತಾಕಿ, ನಾನು ಏನೂ ಕಲಿಯದ ಶತದಡ್ಡ ಹೆಬ್ಬೆಟ್ಟು. ನನಗೂ ನಿನಗೂ ಎಲ್ಲಿಯ ಸಂಬಂಧ? ಹಿಂತೆಗೆದುಕೊಡು ಬಿಡಮ್ಮ ಈ ನಿನ್ನ ಮಾತನ್ನು.
ನೋಡಿ, ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನು ಸಾಕಷ್ಟು ಕಲ್ತಿರ್ಬಹುದು ನಿಜ, ನಾನು ಶ್ರೀಮಂತನ ತಂಗಿ ಇರ್ಬೋದು, ಆದ್ರೆ ಸದಾ ನಿಮ್ಮ ಸೇವಕಿಯಾಗಿ ಕುರಿಮರಿಗಳ ಸೇವೆ ಮಾಡ್ತೀನಿ, ನಿಮ್ಮ ಹೆಸರು ತರ್ತೀನಿ. ಈ ಮಾತು ನಾನು ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ. ಆದ್ರೆ ನೀವು ಮಾತ್ರ ನನ್ನನ್ನ ಯಾವತ್ತೂ ಬಿಡುದಿಲ್ಲ ಅಂತ ನನಗೆ ಮಾತು ಕೊಡಿ.
ಅಯ್ಯೋ ಶಿವ ಶಿವ, ಈ ವಿಷಯವನ್ನು ಅಣ್ಣನಿಗಾದರೂ ಹೇಳುವುದು ಹೇಗೆ? ಇದೊಳ್ಳೆ ಕವಿರತ್ನನ ಕಾಳಿದಾಸನ ಕಥೆಯಾಗಿ ಬಿಟ್ಟಿತಲ್ಲ.
ಆ, ಹೌದು, ಅಂದು ಕಾಳಿದಾಸನ ಹೆಂಡತಿ ಅವನನ್ನ ಕವಿರತ್ನನಾಗಿ ಮಾಡಿದ್ನಂತೆ. ಇಂದು ನಾನು ನಿಮ್ಮ ಹೆಂಡತಿಯಾಗಿ ಈ ನಾಡಿನ ರಾಜನಾಗಿ ಮಾಡ್ತೀನಿ ಬಾ ಬೀರ.
ಈ ಮಾತನ್ನು ನಾನು ನಂಬಲೇ?
ಆ, ನನ್ನಾನೇ ನಿಮ್ಮಾನೇ ಸತ್ಯವಾಗ್ಲು ಈ ವನದೇವತೆಯ ಸಾಕ್ಷಿಯಾಗಿ ಹೇಳ್ತೀನಿ.
ಆಯ್ತು ಆಯ್ತು, ಒಂದು ಮಾತು, ಮದುವೆ ಮಾತ್ರ ನನ್ನ ಅಣ್ಣನ ಮಾತನ್ನೇ ಕೇಳಿ ಆಗುತ್ತೇನೆ.
ಆಯ್ತು ಬೀರ, ನಿಮ್ಮ ಮಾತಿನಂತೆ ಆಗ್ಲಿ. ಬಾ ಬೀರ, ನನ್ನ ಮನದ ಶೂರ.